75ನೇ ವರ್ಷದ ವಜ್ರ ಮಹೋತ್ಸವದ ಒಂದು ವಾರ್ಷಿಕ ಮಹಾಸಭೆ ಬಹಳ ಯಶಸ್ವಿಯಾಗಿ ಇಲ್ಲಿವರೆಗೂ ಕೂಡ ಸಂಘದ ಸದಸ್ಯರುಗಳಿಂದ ಆರೋಗ್ಯಕರವಾದ ಚರ್ಚೆಯಲ್ಲಿ ಎಲ್ಲರೂ ಭಾಗವಹಿಸಿ ಒಂದು ಒಳ್ಳೆಯ ತೀರ್ಮಾನವನ್ನು ಸಂಘದ ಅಭಿವೃದ್ಧಿಗಾಗಿ ಎಲ್ಲ ಸದಸ್ಯರು ನೀಡಿರುತ್ತಾರೆ. ಆ ಒಂದು ನೀಡಿದಂಥ ಸಲಹೆ ಸೂಚನೆಗಳನ್ನು ಆಡಳಿತ ಮಂಡಳಿ ಸ್ವೀಕರಿಸಿ ಮುಂದೆ ಸಂಘವನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯೋದಕ್ಕೆ ನಾವು ಕಠಿಣಬದ್ಧರಾಗಿದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ.
ಸರ್, ಬೈಲಾ ವಿಚಾರದಲ್ಲಿ?
ಬೈಲಾ ವಿಚಾರದಲ್ಲಿ ಮುಂದಿನ ಆಗಸ್ಟ್ ತಿಂಗಳಲ್ಲಿ ಮಹಾಸಭೆ ಕರೆದು, ಸೊ ಆ ಮಹಾಸಭೆಯಲ್ಲಿ ಈ ಬೈಲಾಗೆ ತಿದ್ದುಪಡಿ ತರುವಂಥ ಕಾರ್ಯವನ್ನು ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳ ಕಾನೂನು ಸಲಹೆಯನ್ನು ಪಡೆದು ಅದನ್ನು ತೀರ್ಮಾನ ಮಾಡೋದಕ್ಕೆ ನಾನು ಈಗಾಗಲೇ ಕ್ರಮವನ್ನು ವಹಿಸಿದ್ದೇನೆ. ಎಲ್ಲ ನಿರ್ದೇಶಕರು, ಎಲ್ಲ ಸದಸ್ಯರುಗಳಿಗೂ 2200-300 ನೋಟಿಸನ್ನು ನಾವೇ ಪೋಸ್ಟ್ ಆಫೀಸ್ಗೆ ಹೋಗಿ ನಾನೇ ಅವರ ಅಡ್ರೆಸ್ ಅಂಟಿಸಿರ್ತಕ್ಕಂಥ ಪ್ರತಿಯನ್ನು ನಮ್ಮ ಸಿಬ್ಬಂದಿ ಜೊತೆಯಲ್ಲಿ ಹೋಗಿ ಪೋಸ್ಟನ್ನು ಮಾಡಿ ಬಂದಿದ್ದೇನೆ. ಇದು ಟೆಕ್ನಿಕಲ್ ಇಶ್ಯೂಸ್ ಬಂದು ಪೋಸ್ಟ್ ಆಫೀಸ್ದು. ಈ ಒಂದು ಸಂದರ್ಭದಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಎಲ್ಲ ಸಂಘ ಸಂಸ್ಥೆಗಳ ವಾರ್ಷಿಕ ಮಹಾಸಭೆ ನಡೀತಾ ಇರ್ತದೆ. ಎಲ್ಲರೂ ಕೂಡ ನೋಟಿಸ್ಗಳನ್ನು ಪೋಸ್ಟ್ ಆಫೀಸ್ಗೆ ಸುಮಾರು ಸಾವಿರಾರು ನೋಟಿಸ್ಗಳನ್ನು, ನಮ್ಮದೊಂದೇ ಅಲ್ಲ, ನಮ್ಮದು 2000 ಆದರೆ ಇನ್ನೊಂದು ಇದರಲ್ಲಿ ಟೌನ್ ಕೋಆಪರೇಟಿವ್ ಸೊಸೈಟಿನಲ್ಲಿ ಅವ್ರದ್ದೊಂದು 3000, ಬೇರೆ VSS ಒಂದು 3000, ಹೀಗೆ ಒಂದು 20ರಿಂದ 30 ಸಾವಿರ ಪೋಸ್ಟ್ ಆಫೀಸ್ಗೆ ನೋಟಿಸ್ಗಳು ಹೋದರೆ ಅವರು ಸ್ವಲ್ಪ ಕನ್ಫ್ಯೂಸ್ ಆಗಿ ಕೆಲವರಿಗೆ ನೋಟಿಸನ್ನು ನೀಡಿರ್ಬೋದು ಅಥವಾ ಉಳಿಸ್ಕೊಂಡಿರ್ಬೋದು ಅಥವಾ ಆ ಆಫೀಸಲ್ಲೇ ಉಳಿಕೆ ಆಗಿರ್ಬೋದು. ಅದು ಅವರ ಇಲಾಖೆಗೆ ಸಂಬಂಧಪಟ್ಟಂಥ ಟೆಕ್ನಿಕಲ್ ಇಶ್ಯೂಸ್ ಇದು, ಅದು ನಮಗೆ ಸಂಬಂಧಪಟ್ಟಿದ್ದ ವಿಚಾರ ಅಲ್ಲ. ಯಾವ ಸದಸ್ಯರಲ್ಲೂ ಯಾವ ಭಿನ್ನಾಭಿಪ್ರಾಯನೂ ಇಲ್ಲ. ನಾವೆಲ್ಲ ಅನ್ಯೋನ್ಯವಾಗಿದ್ದೀವಿ, ಎಲ್ಲ ನಿರ್ದೇಶಕರ ಜೊತೆಯಾಗಿದ್ದೀವಿ, ಜೊತೆ ಹೋಗ್ತೀವಿ, ಜೊತೆಯಾಗಿ ನಾವು ಸಂಘದ ಅಭಿವೃದ್ಧಿಯನ್ನು ಮಾಡ್ತೇವೆ.